ವೀರಾವೇಶದಿಂದ ಬ್ರಿಟಿಷರ ವಿರುದ್ಧ ಹೋರಾಡಿ ಜಯಶಾಲಿಯಾಗಿದ್ದ ರಾಯದುರ್ಗದ ಮಹಾರಾಜ ಬಲದೇವ ಸಿಂಹಾದ್ರಿ ತನ್ನ ಕುಲದೇವರಾದ ವೀರಭದ್ರ ಸ್ವಾಮಿಗೆ ಪೂಜೆ ಸಲ್ಲಿಸೋಕ್ ಬಂದ. ಮಂಗಳಾರತಿ ಆಗ್ತಿದ್ದಂಗೆ ಸಾಕ್ಷಾತ್ ವೀರಭದ್ರನೇ ಪೂಜಾರಿ ಮೈಮೇಲ್ ಬಂದು, ಮಹಾರಾಜ, ಇದು ನಿನ್ನ ಜಯ ಅಲ್ಲ, ಅವನತಿ ಆರಂಭ. ರಾಜ ಭಕ್ತಿಯಿಂದ ಕೈ ಮುಗಿದು, ಸ್ವಾಮಿ, ಈ ಬಲದೇವನಿಗೆ ಸಾವಿನ ಅಂಜಿಕೆ ಇಲ್ರಿ, ಕೊನೆ ಉಸಿರು ಇರೋ ಮಠ ಹೋರಾಡ್ತೀನಿ. ನನ್ನ ಕೋರಿಕೆ ಒಂದ, ಈ ಸಿಂಹಾದ್ರಿ ವಂಶದ ಮುಂದಿನ ತಲೆಮಾರು ಸುಖ ಸಂತೋಷದಿಂದ ಇರೋ ಹಂಗನ್ ನೋಡ್ಕೋ ಸ್ವಾಮಿ, ಅಷ್ಟ ಸಾಕು. ಕಂಟಕ ಐತಿ ಮಹಾರಾಜ, ನಿನ್ನ ವಂಶದ ನಾಲ್ಕನೇ ತಲೆಮಾರಲ್ಲಿ ಹುಟ್ಟೋ ಯುವರಾಜ ಅರಮನೆಯನ್ನ ಬಿಟ್ಟು ಹೊರಟೋಗ್ತಾನ, ಗೌರವ ಕಳ್ಕೊಂಡು ಭಿಕಾರಿ ಆಗ್ತಾನ. ಇದು ದರಿದ್ರ ಲಕ್ಷ್ಮಿಯ ಪರೀಕ್ಷೆ ಅದ, ಅದರಲ್ಲಿ ಗೆದ್ದು ಬಂದ್ರೆ ಮಾತ್ರ ಅವನು ರಾಯದುರ್ಗ ಸಾಮ್ರಾಜ್ಯದ ಮಹಾರಾಜನಾಗಿ ಮೆರಿತಾನ, ಈ ಜಗತ್ತನ್ನ ರಕ್ಷಣೆ ಮಾಡೋ ಚಕ್ರವರ್ತಿ ಆಗ್ತಾನ. ಪೂಜಾರಿ ಧಿಮಿ ಧಿಮಿ ಅಂತ ಕುಣಿತಾ ಒಂದು ಅರಿಶಿಣದ ಬಟ್ಟೆಯಲ್ಲಿ ಸುತ್ತಿದ್ದ ಮುಡಿಪನ್ನ ತಂದು ರಾಜನ ಕೈಗಿತ್ತ. ವೀರಭದ್ರಸ್ವಾಮಿ ಮಾತು ಸುಳ್ಳಾಗ್ಲಿಲ್ಲ. ಸ್ವಲ್ಪ ದಿನಗಳ ನಂತರ ರಾಜ ಬಲದೇವ ರಾಯದುರ್ಗದ ವೀರಭೂಮಿಯಲ್ಲಿ ಅಂತ್ಯ ಕಂಡ. ಬ್ರಿಟಿಷರು ಎಲ್ಲವನ್ನೂ ಸ್ವಾಧೀನ ಮಾಡಿಕೊಂಡ್ರು. ದೊಡ್ಡ ಸಂಸ್ಥಾನವಿದ್ದ ಆ ಜಾಗದಲ್ಲಿ ಅರಮನೆಯೊಂದೇ ಉಳ್ಕೊಂಡಿತು. ನೂರಾರು ವರ್ಷಗಳ ನಂತರ 2025ನೇ ಇಸ್ವಿ. ಗೌತಮ್ ಆತಂಕದಲ್ಲಿ ತನ್ನ ಹೆಂಡತಿ ಅನ್ವಿತಂಗೆ ಕಾಲ್ ಮಾಡಿ ಮಾತಾಡ್ತಿದ್ದ. ಹಲೋ ಅನ್ವಿತಾ, ಒಂದ್ ದೊಡ್ಡ ಪ್ರಾಬ್ಲಮ್ ಆಗ್ಬಿಟ್ಟಿದೆ. ಅವನ್ ಧ್ವನಿ ಕೇಳಿ ಅನ್ವಿತಾ ಕೋಪದಲ್ಲಿ, ಒಂದು ಪ್ರಾಬ್ಲಮ್ ಅನ್ಬೇಡ, ಒಂದಾದ್ಮೇಲೆ ಒಂದು ಅನ್ನು. As expected. ಇವಾಗ ಏನ್ ಮಾಡಿದ್ಯಾ ಗೌತಮ್? ಮಾವನ್ ಜೊತೆ ಆಂಟಿಕ್ ಶೋರೂಮ್ಗೆ ಬಂದಿದ್ದೆ ಅನ್ವಿ. ಒಂದು ಸ್ಟ್ಯಾಚ್ಯೂ ಸಡನ್ ಆಗಿ ಕೆಳಗೆ ಬಿದ್ದು ಒಡೆದೋಯ್ತು. ಅದಕ್ಕೆ ಶಾಪ್ ಅವರು 30 ಲಕ್ಷ ಕೇಳ್ತಿದ್ದಾರೆ. ಅನ್ವಿತಾಗೆ ಒಂದ್ಸರಿ ನಿಂತಿನೆಲ್ಲ ಕುಸ್ದಂಗಾಯ್ತು. Are you crazy? ಮಾಡಕ್ ಬೇರೆ ಕೆಲಸ ಇಲ್ಲ ಅಂದ್ರೆ ಮನೇಲಿ ತಿನ್ಕೊಂಡು ಉಂಡ್ಕೊಂಡು ಬಿದ್ಕೊಂಡಿರ್ಬೋದಲ್ಲ. ಹೊಸ ಹೊಸ ಸಮಸ್ಯೆನ ಕ್ರಿಯೇಟ್ ಮಾಡಿ ನನ್ ತಲೆ ತಿನ್ನೋದು ಯಾಕೆ? ಛೇ, ಈಗ ನಾನು 30 ಲಕ್ಷ ಎಲ್ಲಿಂದ ತರಲಿ? ಅವಳು ಕೋಪನ ನೋಡಿ ಗೌತಮ್ಗೂ ಮುಂದೆ ಮಾತಾಡೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಅನ್ವಿತಾ ಒಂದೇ ಉಸಿರಲ್ಲಿ, ತಪ್ಪು ಮಾಡೋದು ಈಸಿ, ಅದನ್ನ ಸರಿಪಡಿಸೋದು ಎಷ್ಟು ಕಷ್ಟ ಅನ್ನೋದು ನಿನ್ಗೂ ಗೊತ್ತಾಗ್ಲಿ. ಸಾರಿ ಗೌತಮ್, ಬಾಯ್ ಅಂತ ಹೇಳಿ ಕಾಲ್ ಕಟ್ ಮಾಡಿದ್ಲು. ಈ ಕಡೆ ಟೆನ್ಷನ್ಗೆ ಗೌತಮ್ ಮುಖ ಬೆವರಿಂದ ತೊಯ್ದಿತ್ತು. ಆಕ್ಚುಲಿ ಗೌತಮ್ ಮತ್ತು ಅನ್ವಿತಾ ಮದುವೆಯಾಗಿ ಆಗ್ಲೇ 3 ವರ್ಷ ಆಗಿದ್ರು ಗೌತಮ್ ಒಬ್ಬ ಮನೆ ಅಳಿಯನ್ ಹಾಗೆ ಹೆಂಡತಿ ಮನೇಲೇ ಇದ್ದ. ಹೆಸರಿಗಷ್ಟೇ ಅಳಿಯ, ನಿಜವಾಗ್ಲೂ ಆ ಮನೆಯಲ್ಲಿ ಒಬ್ಬ ಮಾಮೂಲಿ ಸರ್ವೆಂಟ್ ಥರ ಅಡಿಗೆ ಮಾಡೋದು, ಕಸ ಗುಡ್ಸೋದು, ಪಾತ್ರೆ ತೊಳೆಯೋದ್ರಿಂದ ಹಿಡಿದು ಅತ್ತೆ ಸೀರೆ ಐರನ್ ಮಾಡೋವರೆಗೂ ಅವನದ್ದೇ ಕೆಲಸ.
ಅನ್ವಿತಾಗೆ ಅವನ ಸ್ಥಿತಿ ನೋಡಿ ಪಾಪ ಅನ್ಸ್ತಿತ್ತು. ಬಟ್ ಅವಳು ಹೆಲ್ಪ್ಲೆಸ್. ಆ ಸಂಸಾರದ ಖರ್ಚು ವೆಚ್ಚಗಳ ಎಲ್ಲ ಜವಾಬ್ದಾರಿ ಅವಳೊಬ್ಳೇ ನಿಭಾಯಿಸಬೇಕಿತ್ತು. ಸ್ಟ್ಯಾಚ್ಯೂನ ಬೀಳ್ಸಿದ್ ನಾನಲ್ಲ, ಮಾವನ್ ಕೈ ತಾಗಿ ಒಡೆದೋದ್ರೆ ನನ್ ತಪ್ಪೇನಿದೆ ಅನ್ಕೊಂಡು ಗೌತಮ್ ಮತ್ತೆ ಅನ್ವಿತಾ ಕಾಲ್ ಮಾಡ್ತಿದ್ದ. ಅಷ್ಟರಲ್ಲಿ ಶೋರೂಮ್ ಮ್ಯಾನೇಜರ್ ಕೆಲವು ಬಾಡಿಗಾರ್ಡ್ಸ್ ಜೊತೆ ಅವ್ರ ಹತ್ರ ಬಂದ. ಅವರೆಲ್ಲರ ಮುಖದಲ್ಲೂ ಕೋಪ ಎದ್ದು ಕಾಣಿಸ್ತಿತ್ತು. ಮ್ಯಾನೇಜರ್ ಆವಾಜ್ ಹಾಕ್ತಾ, ಅಲ್ಲ ಮಿಸ್ಟರ್, ನಾನು ಆಗ್ಲಿಂದ ನೋಡ್ತಿದ್ದೀನಿ, 1 ಅವರ್ ಆದ್ರೂ 1 ರೂಪಾಯಿ ಕಾಸು ಕೊಟ್ಟಿಲ್ಲ, ಹೆಲ್ಪ್ಗೆ ಅಂತಾನೂ ಯಾರೂ ಬಂದಿಲ್ಲ, ಈ ಮುದ್ಕ ಬೇರೆ ತಪ್ಸ್ಕೊಂಡು ಓಡೋಗ್ತಿದ್ದಾನೆ. ಗೌತಮ್ ನಂಬಕ್ಕೆ ಆಗದೆ, ಏನು ಮಾವನ? No way. Manager ಕೋಪದಿಂದ ಗಡಿಯಾರದ ಕಡೆ ಕೈ ತೋರಿಸಿ, ನೋಡಿ ಮಿಸ್ಟರ್, ಆಗ್ಲೇ 2 ಗಂಟೆ ಆಗಿದೆ, ಗಡಿಯಾರದ ಮುಳ್ಳು 5ಕ್ಕೆ ಬರುವಷ್ಟರಲ್ಲಿ 30 ಲಕ್ಷ ತಂದ್ಕೊಟ್ರೆ ಸರಿ, ಇಲ್ಲ ಅಂದ್ರೆ ನಾನ್ ಪೊಲೀಸರಿಗೆ ಕಾಲ್ ಮಾಡಿ ಈ ಮುದ್ಕನ್ನ ಜೈಲಿಗೆ ಹಾಕಿಸ್ತೀನಿ. ಬಿ ಕೇರ್ಫುಲ್, ತಪ್ಪಿಸ್ಕೊಳ್ಳೋ ಪ್ರಯತ್ನ ಮಾಡಿದ್ರೆ ಗೊತ್ತಲ್ಲ. ಗೌತಮ್ ಏನು ಹೇಳ್ದೆ ಗಂಭೀರವಾಗಿ ಯೋಚಿಸ್ತಿದ್ದ. ಅಷ್ಟರಲ್ಲಿ 55 ವರ್ಷದ ಅನ್ವಿತಾನಪ್ಪ ಅನಿಲ್ ರಾಜ್ಗುರು ನಡುಕ್ತಿರೋ ಕೈಯಿಂದ ಗೌತಮ್ ಭುಜ ಹಿಡ್ಕೊಂಡ. ಗೌತಮ್ ಮೆಲ್ಗೆ ಅನಿಲ್ ಕಿವಿ ಹತ್ರ ತಿರುಗಿ, ಮಾವ, ಈ ಜನರು ದುಡ್ಡು ವಸೂಲಿ ಮಾಡದೆ ನಮ್ಮನ್ನ ಆಚೆ ಕಾಲಿಡಕ್ ಬಿಡಲ್ಲ. ನಂಗೆ ತುಂಬಾ ಭಯ ಆಗ್ತಿದೆ ಗೌತಮ್, ಇವ್ರು ನನ್ನ ಪೊಲೀಸರಿಗೆ ಹಿಡ್ಕೊಡ್ತಾರಂತೆ. ನನ್ ಬದಲು ನೀನೇ ಜೈಲ್ಗೆ ಹೋಗು. 3 ವರ್ಷ ನಿಂಗೆ ಉಳ್ಕೊಳಕ್ ಮನೆ, ತಿನ್ನಕ್ಕನ್ನ ಕೊಟ್ಟಿದ್ದೀವಿ, ಆ ಋಣಕ್ಕಾದ್ರೂ ಸಹಾಯ ಮಾಡು. ಅನಿಲ್ ಬೇಡ್ಕೊಳ್ಳೋ ತರ ಮಾತಾಡ್ತಿದ್ದ. ಮಾವ, ನನಗೆ ನಿಮ್ಮನ್ನ ಜೈಲಿಗೆ ಕಳ್ಸಕ್ ಇಷ್ಟನಾ? ನಿಮ್ ಜಾಗದಲ್ಲಿ ನಾನೇ ಹೋಗ್ತಿದ್ದೆ, ಆದ್ರೆ ಈ ಮನುಷ್ಯ ತುಂಬಾ ಸ್ಟ್ರಿಕ್ಟು. ಹೇಗ್ ಬ್ಲ್ಯಾಕ್ ಮೇಲ್ ಮಾಡಿ ಹೋದ ನೋಡಿದ್ರಲ್ಲ. ಅನಿಲ್ಗೆ ಬೇರೆ ದಾರಿ ತೋಚ್ಲಿಲ್ಲ. ಹಾಗಾದ್ರೆ ಒಂದು ಕೆಲಸ ಮಾಡು ಅಳಿಮಯ್ಯ, ದುಡ್ಡು ಕೊಟ್ಟು ನಾನು ಇಲ್ಲಿಂದ ಮನೆ ಕರ್ಕೊಂಡು ಹೋಗು ಪ್ಲೀಸ್. ಗೌತಮ್ಗೆ ಒಂದ್ ಕ್ಷಣ ಗಾಬರಿ ಆಗೋಯ್ತು. 30 ಲಕ್ಷ ಅಲ್ಲ, ನನ್ನ ಜೇಬಲ್ಲಿ 30 ರೂಪಾಯಿನೂ ಇಲ್ಲ. ನನ್ನ ಖರ್ಚಿಗೆ ಅನ್ವಿತಾನೇ ಹಣ ಕೊಡೋದು, ನನ್ನ ಹತ್ರ ಪ್ರಾಪರ್ ಜಾಬ್ ಕೂಡ ಇಲ್ಲ, ನಾನೆಲ್ಲಿಂದ ದುಡ್ಡು ತರಲಿ? ನೀನೊಬ್ಬ ಯೂಸ್ಲೆಸ್ ಅಳಿಯ, ಹೆಂಡತಿ ಮುಂದೆ ಮಾತಾಡೋ ಧೈರ್ಯನೂ ನಿನಗಿಲ್ಲ. ಸರಿ, ಫೋನ್ ಮಾಡು, ನಾನೇ ಮಾತಾಡ್ತೀನಿ. ಗೌತಮ್ ಏನು ಹೇಳ್ದೆ ಫೋನ್ ತೆಗೆದು ಅನ್ವಿತಾ ನಂಬರ್ಗೆ ಡಯಲ್ ಮಾಡ್ದ. ರಿಂಗ್ ಆಗ್ತಿದ್ದಂಗೆ ಅನ್ವಿತಾ ಕಾಲ್ ಕಟ್ ಮಾಡಿದ್ಲು. ಅದನ್ನ ನೋಡಿ ಅನಿಲ್ ತಾನೇ ಫೋನ್ ಕಿತ್ಕೊಂಡು ಕಂಟಿನ್ಯೂಸ್ಲಿ ಕಾಲ್ ಮಾಡೋಕೆ ಶುರು ಮಾಡ್ದ. ಫೈನಲಿ ಇರಿಟೇಷನ್ ಇಂದ ಅನ್ವಿತಾ ಕಾಲ್ ಪಿಕ್ ಮಾಡ್ದೋಳೆ, ಗೌತಮ್, ನಿನ್ಗೆ ಕನ್ನಡ ಬರೋದಿಲ್ವಾ? ನಾನ್ ನಿನ್ಗೆ ಹೆಲ್ಪ್ ಮಾಡಕ್ಕಾಗಲ್ಲ ಅಂದೆ ತಾನೇ? ಅನಿಲ್ ಡೀಪಾದ ಉಸಿರಾಳ್ಕೊಂಡು ಮುಜುಗರದಲ್ಲಿ, ಅನ್ವಿತಾ ಪುಟ್ಟ, ಪ್ಲೀಸ್ ಹೆಲ್ಪ್ ಮಾಡು, ದುಡ್ಡು ಕೊಟ್ಟಿಲ್ಲ ಅಂದ್ರೆ ಈ ಶಾಪ್ನವರು ನನ್ನ ಜೈಲಿಗೆ ಕಳಿಸ್ತಾರಂತೆ. ಅಪ್ಪನ್ ಧ್ವನಿ ಕೇಳಿ ಅನ್ವಿತಾ ಶಾಕ್ ಅಂದ್ಲು. ಡ್ಯಾಡಿ, ನೀವಾ? What's going on there? Gautam ಮಾಡಿರೋ ತಪ್ಪಿಗೆ ನಿಮ್ಮನ್ ಯಾಕೆ ಜೈಲಿಗೆ? ಅವಳು ಮಾತು ಮುಗಿಸೋ ಮೊದಲೇ ಅನಿಲ್ ಸಪ್ಪೆಯಾಗಿ, ಮಗಳೇ, ಆಕ್ಚುಲಿ ಆ ಸ್ಟ್ಯಾಚ್ಯೂ ಬೀಳಿಸಿದ್ ನಾನು, ಫೋಟೋ ತಗೊಳ್ಳೋಣ ಅಂತ ಹತ್ರ ಹೋದೆ, ಬೈ ಮಿಸ್ಟೇಕ್ ಟಚ್ ಆಗಿ ಅದು ಕೆಳಗೆ ಬಿದ್ದೋಯ್ತು. ಗೌತಮ್ ತರೋ ಪ್ರಾಬ್ಲಮ್ಗಳು ಸಾಲ್ದು ಅಂತ ನೀವು ಕೂಡ. I didn't expect this from you daddy. ಸರಿ ಬಿಡಿ, ಈಗ ಎಲ್ಲಿದ್ದೀರಾ ನೀವು? ಅನಿಲ್ ಆತಂಕದಲ್ಲೇ, ಮಲ್ಲೇಶ್ವರಂ ಮಹಾರಾಜ ಆಂಟಿಕ್ ಶೋರೂಮ್ ಅಂದ. ಅನ್ವಿತಾ ಗಡ್ಬಿಡಿಲಿ ಟೇಬಲ್ ಮೇಲಿರೋ ಬ್ಯಾಗ್ ಎತ್ಕೋತಾ, ಸರಿ, ಅಮ್ಮನ್ ಕರ್ಕೊಂಡು ಈಗಲೇ ಬರ್ತೀನಿ ಅಂತ ಫೋನ್ ಕಟ್ ಮಾಡಿದ್ಲು.
ಈಗ ಬಂದಿರೋ ಸಮಸ್ಯೆ ಅವಳ ಕಣ್ಗೆ ಬೆಟ್ಟಕ್ಕಿಂತ ದೊಡ್ಡದಾಗಿ ಕಾಣಿಸೋಕೆ ಶುರುವಾಗಿತ್ತು. ಆಕ್ಚುಲಿ ಅನಿಲ್ ರಾಜ್ಗುರು ಬೆಂಗಳೂರಿನ ಪ್ರತಿಷ್ಠಿತ ಫ್ಯಾಮಿಲಿಯಿಂದ ಬಂದವನು. 3 ವರ್ಷದ ಹಿಂದೆ ಅನ್ವಿತಾ ಅಜ್ಜ ಹರಿಪ್ರಸಾದ್ ಕಾಶಿಗೆ ಹೋದಾಗ ಗೌತಮ್ನ ಫಸ್ಟ್ ಟೈಮ್ ಭೇಟಿಯಾದ್ರು. ಅವನು ಗುರ್ತು ಸಿಕ್ತಿದ್ದಂಗೆ ತಮ್ಮ ಪ್ರೀತಿ ಮೊಮ್ಮಗಳ ಜೊತೆ ಅವನ ಮದುವೆನ ಫಿಕ್ಸ್ ಮಾಡಿದ್ರು. ಅನ್ವಿತಾಗೆ ತನ್ನ ತಾತ ಅಂದ್ರೆ ಜೀವ, ಹಾಗಾಗಿ ಅವಳು ಪ್ರಶ್ನೆ ಮಾಡದೆ ಮದುವೆಗೆ ಒಪ್ಕೊಂಡಿದ್ಲು. ಅನ್ಫಾರ್ಚುನೇಟ್ಲಿ ಮದುವೆ ನಂತರ ತಾತ ತೀರ್ಕೊಂಡ್ಬಿಟ್ರು. ಅನ್ವಿತಾನ ಗೌತಮ್ ಜೊತೆ ಯಾಕೆ ಮದುವೆ ಮಾಡಿಸಿದ್ರು, ಅವ್ರಿಗೆ ಗೌತಮ್ ಬಗ್ಗೆ ಏನ್ ಗೊತ್ತಾಗಿತ್ತು ಅನ್ನೋ ರಹಸ್ಯ ರಹಸ್ಯವಾಗೇ ಉಳ್ಕೊಂತು. ಹರಿಪ್ರಸಾದ್ ಸತ್ತೋದ್ಮೇಲೆ ಇಡೀ ರಾಜ್ಗುರು ಫ್ಯಾಮಿಲಿ ಜವಾಬ್ದಾರಿನ ಅವ್ರ ಹೆಂಡತಿ ಗಾಯತ್ರಿ ದೇವಿ ತಗೊಂಡ್ಲು. ಅವಳಿಗೆ ಫ್ಯಾಮಿಲಿ ರೆಪ್ಯುಟೇಷನ್ ತುಂಬಾ ಇಂಪಾರ್ಟೆಂಟ್ ಆಗಿತ್ತು. ದಿಕ್ಕು ದೆಸೆ ಇಲ್ಲದ ಗೌತಮ್ ತಮ್ಮ ಕುಟುಂಬದ ಮರ್ಯಾದೆಗೆ ಒಂದು ಕಳಂಕ ಅಂತ ಅನ್ಸಿ ಅದನ್ನ ಸಹಿಸಕ್ಕಾಗದೆ ಗಾಯತ್ರಿ ದೇವಿ ಸ್ವಂತ ಮಗ ಅನಿಲ್ ಮತ್ತು ಅವನ ಫ್ಯಾಮಿಲಿನ ರಾಜ್ಗುರು ಮ್ಯಾನ್ಷನ್ ಇಂದ ಆಚೆ ಕಳಿಸಿದ್ಲು. ಇವತ್ತಿಗೂ ಅನ್ವಿತಾ ಆ ಶಾಕಿಂದ ಆಚೆ ಬಂದಿರಲಿಲ್ಲ. ಅವಳು ಎಷ್ಟು ಸುಂದರವಾಗಿದ್ಲೋ ಅಷ್ಟೇ ಬುದ್ಧಿವಂತೆ. ತಾನು ಹೇಗೆ ತನ್ನ ಫ್ಯಾಮಿಲಿ ಪರಿಸ್ಥಿತಿನ ಸುಧಾರಿಸ್ಲಿ ಅಂತ ಹಗಲು ರಾತ್ರಿ ಯೋಚನೆ ಮಾಡ್ತಿದ್ಲು. ಬಟ್ ಒಂದ್ರ ನಂತರ ಒಂದು ಪ್ರಾಬ್ಲಮ್ ಕ್ಯೂದಲ್ಲಿ ನಿಂತಂಗೆ ಅವಳ ಜೀವನಕ್ಕೆ ಎಂಟ್ರಾಗ್ತಿತ್ತು. ಅನ್ವಿತಾ ಅವಳ ತಾಯಿ ಗೀತಾ ಜೊತೆ ಶೋರೂಮ್ ಒಳಗಡೆ ಕಾಲಿಟ್ಲು. ಗೌತಮ್ ಟೆನ್ಸ್ಡ್ ಆಗಿ ಆ ಕಡೆ ಈ ಕಡೆ ಓಡಾಡ್ತಿದ್ದ. ಅನಿಲ್ ಅಲ್ಲೇ ಪಕ್ಕದಲ್ಲಿ ಕುತ್ಕೊಂಡು ಮಗಳು ಬರೋದನ್ನೇ ಕಾಯ್ತಿದ್ದ. ಅವ್ರ ಸುತ್ತಮುತ್ತ ಕೈಯಲ್ಲಿ ಗನ್ಸ್ ಹಿಡ್ಕೊಂಡಿರೋ ಗಾರ್ಡ್ಸ್ ನಿಂತಿದ್ರು. ಡ್ಯಾಡಿ, are you okay? ಅಲ್ಲ, ಇಷ್ಟು ಕಾಸ್ಟ್ಲಿ ಶಾಪ್ಗೆ ಯಾಕೆ ಬರಕ್ ಹೋದ್ರಿ? ಅನಿಲ್ ಉತ್ತರ ಕೊಡಕ್ ಆಗದೆ ಮುಜುಗರದಲ್ಲಿ ಗೌತಮ್ ಕಡೆ ನೋಡ್ದ. ಗೌತಮ್ ಎಲ್ಲ ಎಕ್ಸ್ಪ್ಲೇನ್ ಮಾಡಕ್ ಶುರು ಮಾಡ್ದ. ಆಕ್ಚುಲಿ ನಾವ್ ಇದೇ ರೋಡಲ್ಲಿ ಬರ್ತಿದ್ವಿ, ಮಾವ ಶಾಪ್ ಒಳಗಡೆ ಬಂದ್ರು, ಆಮೇಲೆ ಅವನ ಮಾತನ್ನ ಅರ್ಧಕ್ಕೆ ತಡೆದ ಗೀತಾ ಕೋಪದಲ್ಲಿ, ಆಮೇಲೆ ಆಸ್ ಯೂಶುವಲ್ ಈ ಕೆಲ್ಸನೂ ನೆಟ್ಟಿಗೆ ಮಾಡ್ಲಿಕ್ಕೆ ಬರಲಿಲ್ಲ ಅನ್ನೋ. ಅವ್ರಿಗೆ ಸ್ಟ್ಯಾಚ್ಯೂ ನೋಡ್ಬೇಕು ಅಂತ ಆಸೆ ಆಗಿದೆ ಸರಿ, ನಿನ್ನ ಬುದ್ಧಿ ಕತ್ತೆ ಮೇಯ್ಸಕ್ ಹೋಗಿತ್ತಾ? ಆದ್ರೆ ನಾನೇನ್ ಮಾಡ್ಲಿ ಅತ್ತೆ, ಮಾವನನ್ನ ಆಚೆನೆ ವೇಟ್ ಮಾಡು ಅಂದಿದ್ರು. ಹೌದೌದು, ಅವ್ರಿಗೆ ಹೇಳಿದ್ರು, ಇವನ್ ಕೇಳ್ಬಿಟ್ಟ. ಏನ್ ನನ್ ಗುಗ್ಗು ಅನ್ಕೊಂಡ್ಯಾ, ಇಡಿಯಟ್. ಇದನ್ನೆಲ್ಲ ನೋಡ್ತಿದ್ದ ಅನ್ವಿತಾ ಟೆನ್ಷನ್ನಲ್ಲಿ, ಅಮ್ಮ ಅರ್ಜೆಂಟ್ ಆಗಿ 30 ಲಕ್ಷ ಹೊಂದಿಸ್ಬೇಕು, ಫಸ್ಟು ಅದನ್ ಮಾತಾಡು. ಮೂತಿ ಮುರಿತಾನೆ, ಮಗಳೇ ಕಷ್ಟ ಅಂದಾಗ ನಿನ್ ಗಂಡನ ಮನೆ ಆಸ್ತಿನೂ ಇಲ್ಲದೆ ಹೋಯ್ತು. ನಮ್ಮ ದುರದೃಷ್ಟಕ್ಕೆ ಇದೊಂದು ಪ್ರಾರಬ್ಧನೂ ಗಂಟು ಬಿತ್ತು. ಅಸಮಾಧಾನದಲ್ಲಿ ಗೀತಾ ಗೌತಮ್ ಕಡೆ ನೋಡಿದ್ಲು. ಏನಮ್ಮ ನೀನು, ಆ ವಿಷಯ ಬಿಟ್ಟಾಕು, 30 ಲಕ್ಷ ಎಲ್ಲಿಂದ ತರೋದೆ? ಏನ್ ನಮ್ ಕಾರು ನಮ್ ಮನೆ ಎಲ್ಲ ಮಾರಿ ಬೀದಿಗೆ ಬೀಳ್ಬೇಕಾ? ಎಲ್ಲ ಮಾರಿದ್ರು ಅಷ್ಟೊಂದು ದುಡ್ಡು ಸಿಗೋ ಡೌಟೇ. ಈ ಕಡೆ ಮ್ಯಾನೇಜರ್ ಅನಿಲ್ ಕಡೆನೇ ಗಮನ ಇಟ್ಟಿದ್ದ. ಇವರು ದುಡ್ಡು ಕೊಡಕ್ ಲಾಯಕ್ಕಿಲ್ಲ ಅಂತ ಆಗ್ಲೇ ತೀರ್ಮಾನ ಮಾಡಿ ಕಮಿಷನರ್ಗೆ ಕಾಲ್ ಮಾಡಿನೂ ಆಗಿತ್ತು. ಅನ್ವಿತಾ ಸಡನ್ ಆಗಿ ಏನೋ ನೆನ್ಪಾದೋಳ್ ಥರ, ಡ್ಯಾಡಿ ನಾವು ಆಯಿನ ಕೇಳಿದ್ರೆ ಹೇಗೆ, ಆಯಿ ಹತ್ರ ಸಾಲ ಅಂತ ತಗೊಂಡ್ರಾಯ್ತು ಅಂದ್ಲು. ಗೀತಾ ಗಂಭೀರವಾಗಿ, ನಿನ್ನ ಆಯಿ ಗಾಯತ್ರಿ ದೇವಿ ನಮ್ಗೆ ಯಾವತ್ತೂ ಹೆಲ್ಪ್ ಮಾಡಲ್ಲ, ಯಾಕೆ ನಿಂಗೂ ಗೊತ್ತು ತಾನೇ? ಅಮ್ಮ ಕೇಳೋದ್ರಲ್ಲಿ ತಪ್ಪೇನಿದೆ, ನಾನು ಈಗಲೇ ಫೋನ್ ಮಾಡ್ತೀನಿ. ಆಯಿ ತನ್ನ ಫೋನ್ ರಿಸೀವ್ ಮಾಡ್ತಾಳೋ ಇಲ್ವೋ ಅನ್ನೋ ಟೆನ್ಷನಿಂದ ಅನ್ವಿತಾ ನರ್ವಸ್ ಆಗಿದ್ಲು. ಬಟ್ ಸರ್ಪ್ರೈಸ್ ಆಗೋ ಥರ ಆಯಿ ಕಾಲ್ ರಿಸೀವ್ ಮಾಡ್ಬಿಟ್ಲು.
ಆಯಿ, ನಾನು. ಗಾಯತ್ರಿ ದೇವಿ ತನ್ನ ಕಮಾಂಡಿಂಗ್ ಧ್ವನಿಲೆ, ನಿನ್ನ ನಂಬರ್ ನನ್ನ ಹತ್ರ ಇದೆ, ಪೀಠಿಕೆ ಹಾಕದೆ ಡೈರೆಕ್ಟಾಗಿ ವಿಷಯಕ್ಕೆ ಬಾ, ಹೇಳು ಏನಾಗಬೇಕಾಗಿತ್ತು? ಅನ್ವಿತಾ ಆತಂಕದಲ್ಲಿ ನಡೆದಿರೋ ಎಲ್ಲ ವಿಷಯನೂ ಆಯಿಗೆ ಎಕ್ಸ್ಪ್ಲೇನ್ ಮಾಡಿದ್ಲು. ಅವಳ ಮಾತು ಮುಗಿಸಿದ ಮೇಲೂ ಕೆಲವು ಸೆಕೆಂಡ್ ಗಾಯತ್ರಿ ದೇವಿ ಮೌನವಾಗಿದ್ಲು. ಆಮೇಲೆ, ಫೈನ್, ಹಣ ತಾನೇ ಕೊಡ್ತೀನಿ, ಆದ್ರೆ ಒಂದು ಕಂಡೀಷನ್ ಇದೆ. ಅನ್ವಿತಾಗೆ ಆಯಿ ಮಾತು ಕೇಳಿ ಖುಷಿ ಗಾಬರಿ ಎರಡೂ ಒಟ್ಟೊಟ್ಟಿಗೆ ಆಯ್ತು. ಏನ್ ಕಂಡೀಷನ್ ಆಯಿ? ಗಾಯತ್ರಿ ದೇವಿ ಗಂಭೀರವಾಗಿ, ಬೆಂಗಳೂರಿನ ಫೇಮಸ್ ಕಂಪನಿ ಪ್ರಿನ್ಸ್ ಗ್ರೂಪ್ ಗೊತ್ತಲ್ಲ, ನಮ್ಮ ರಾಜ್ಗುರು ಫ್ಯಾಮಿಲಿ ಮೇಲೆ ಆ ಕಂಪನಿ ಜೊತೆ ಕೆಲಸ ಮಾಡುತ್ತೆ. ನಿಂಗೆ ಈ ಆಯಿ ಮೇಲೆ ಸ್ವಲ್ಪ ಆದ್ರೂ ಪ್ರೀತಿ, ಕಾಳಜಿ, ಗೌರವ ಇದ್ರೆ ಈಗಿಂದೀಗ್ಲೇ ಗೌತಮ್ಗೆ ಡಿವೋರ್ಸ್ ಕೊಟ್ಟು ಪ್ರಿನ್ಸ್ ಗ್ರೂಪ್ನ ಪ್ರೆಸಿಡೆಂಟ್ ಮಗ ಕಬೀರ್ ಆನಂದ್ನ ಮದುವೆ ಆಗ್ಬೇಕು. ಅನ್ವಿತಾಗೆ ಸಿಡ್ಲು ಬಡ್ದಂಗಾಯ್ತು. ಏನ್ ಹೇಳ್ತಿದ್ದೀರಾ ಆಯಿ? ಈ ಸರ್ತಿ ಗೌತಮ್ ಏನು ತಪ್ಪು ಮಾಡಿಲ್ಲ. ನಿನ್ ಎಕ್ಸ್ಪ್ಲನೇಷನ್ ಯಾರು ಕೇಳಿದ್ರು? ಆಯ್, ನಿಮ್ ಮನ್ಸು ಇಷ್ಟೊಂದು ಕಲ್ಲಾಗೋಕ್ ಹೇಗ್ ಸಾಧ್ಯ? ನಿಮ್ಮ ಸ್ವಂತ ಮಗಂಗೂ. ಅನ್ವಿತಾ ಮಾತನ್ನ ಅರ್ಧದಲ್ಲೇ ತಡೆದು ಗಾಯತ್ರಿ ದೇವಿ ಕಡ್ಡಿ ಮುರಿದಾಗೆ, ನನ್ನ ಮಗ ಇವತ್ತು ಆ ಪರಿಸ್ಥಿತಿಲಿ ಇರೋದಕ್ಕೆ ಕಾರಣ ನೀನೇ. ನಿನಗೆ ಸಹಾಯ ಬೇಕು ಅಂದ್ರೆ ನನ್ನ ಮಾತನ್ನ ಒಪ್ಕೋ, ಬೇರೆ ದಾರಿ ಇದ್ರೆ ಯೋಚನೆ ಮಾಡು. ಅನ್ವಿತಾ ಆನ್ಸರ್ ಮಾಡೋ ಮೊದಲೇ ಗಾಯತ್ರಿ ದೇವಿ ಫೋನ್ ಕಟ್ ಮಾಡಿದ್ರು. ಇಷ್ಟೊತ್ತು ಕೈ ಕಟ್ಕೊಂಡು ಸುಮ್ಮನೆ ನಿಂತಿದ್ದ ಗೌತಮ್ ನಿಟ್ಟುಸಿರು ಬಿಟ್ಟು ಅವಳು ಶೋಲ್ಡರ್ ಮೇಲೆ ಕೈ ಇಟ್ಟ. ಅನ್ವಿ, don't worry, ಏನಾದರೂ ಒಂದು ಅರೇಂಜ್ಮೆಂಟ್ ಮಾಡ್ತೀನಿ. ಅವನ್ ಮಾತು ಕೇಳಿ ಗೀತಾ ಕೋಪ ನೆತ್ತಿಗೇರ್ತು. ಓಹೋಹೋ, ಏನ್ ದೊಡ್ಡ ರಾಜ್ಕುಮಾರ ನೀನು, ಯಾರಲ್ಲಿ ಅಂದ ತಕ್ಷಣ ದುಡ್ಡಿನ ರಾಶಿ ಬಂದು ಬೀಳತ್ತೆ ನೋಡು, ದಿನಪೂರ್ತಿ ಭಿಕ್ಷೆ ಬಡ್ಕೊಂಡು ಬಂದ್ರೂ ಅಷ್ಟೊಂದು ಹಣ ಸಿಗಲ್ಲ ಅಂದವಳು ಅನ್ವಿತಾ ಕೈ ಹಿಡಿದು, ಪುಟ ನನ್ ಮಾತು ಕೇಳು, ಇವನಿಗೆ ಡೈವರ್ಸ್ ಕೊಟ್ಬಿಡು, ಇವನ್ ನಮ್ಮ ಫ್ಯಾಮಿಲಿನಿಂದ ದೂರ ಹೋದ್ರೆ ನಿನ್ನ ಆಯಿ ಮತ್ತೆ ನಮ್ಮನ್ನ ಮನೆಗೆ ಸೇರ್ಸ್ಕೋತಾರೆ, ಅದೆಲ್ಲ ಬಿಟ್ಟಾಕು. ಈಗ ನೀನು ಮೊದಲು ಕಬೀರ್ಗೆ ಫೋನ್ ಮಾಡು, ಅವನ್ ನಿಂಗೆ ಒಳ್ಳೆ ಫ್ರೆಂಡು, ಇಂಥ ಪರಿಸ್ಥಿತಿಲಿ ಹೆಲ್ಪ್ ಮಾಡಲ್ಲ ಅಂತಾನ? ಅವನಪ್ಪ ಕೋಟ್ಯಾಧೀಶ್ವರ, 30 ಲಕ್ಷ ಅವರಿಗೆ ದೊಡ್ಡ ಅಮೌಂಟ್ ಅಲ್ಲ. ಆದ್ರೆ ಅನ್ವಿತಂಗೆ ಕಬೀರ್ ಯಾರು ಅನ್ನೋದು ಗೊತ್ತಿತ್ತು. ಪ್ರಿನ್ಸ್ ಗ್ರೂಪ್ನ ಪ್ರೆಸಿಡೆಂಟ್ ಮಿಸ್ಟರ್ ಶೇಖರ್ ಆನಂದ್ನ ಒಬ್ಬನೇ ಮಗ ಅವನು. ಚೈಲ್ಡ್ಹುಡ್ಡಿಂದಲೂ ಅವನೊಬ್ಬ ಪ್ಲೇ ಬಾಯ್. ಅವನ ಚಟಕ್ಕೆ ಪ್ರತಿ 3-4 ದಿನಕ್ಕೊಮ್ಮೆ ಹೊಸ ಹುಡುಗಿರು ಬಲಿಪಶು ಆಗ್ತಿದ್ರು. ಕಬೀರ್ ವಿರುದ್ಧ ಸಾಕಷ್ಟು ಕೇಸ್ಗಳಿದ್ರು ಶೇಖರ್ನ ಪೊಸಿಷನ್, ಅವನ ಹಣದ ಮುಂದೆ ಪೊಲೀಸರು ಏನೂ ಆಕ್ಷನ್ ತಗೊಳಕ್ ಆಗ್ತಿರ್ಲಿಲ್ಲ. ಕಬೀರ್ಗೆ ಅನ್ವಿತಾ ಮೇಲೂ ಕಣ್ಣಿತ್ತು. ಅವನು ಕಾಲೇಜ್ ಡೇಸಲ್ಲಿ ಅವಳ ಹಿಂದೆ ಮುಂದೆ ಸುತ್ತಿದ್ದ. ಆದರೆ ಯಾವತ್ತೂ ಅನ್ವಿತಾ ಅವನ ಕಡೆ ಕಣ್ಣೆತ್ತು ನೋಡಿರ್ಲಿಲ್ಲ. ಇಷ್ಟೊತ್ತು ಶಾಂತವಾಗಿ ನಿಂತಿದ್ದ ಗೌತಮ್ಗೆ ಕಬೀರ್ ಹೆಸರು ಕೇಳಿದ ತಕ್ಷಣ ಸಿಟ್ಟು ಬಂತು. ಸಿಚುವೇಶನ್ ಕಾಂಪ್ಲಿಕೇಟ್ ಆಗಿದ್ರಿಂದ ಅವನು ಸೈಲೆಂಟ್ ಆಗಿ ತನ್ನ ಫೋನ್ ತಗೊಂಡು ಆಚೆ ಬಂದು ಯಾವುದೋ ಒಂದು ನಂಬರ್ಗೆ ಡಯಲ್ ಮಾಡ್ದ. ರಿಂಗ್ ಆಗ್ತಿದ್ದಂಗೆ ಅವನ ಹಾರ್ಟ್ ಬೀಟ್ ಕೂಡ ಜೋರಾಗ್ತಿತ್ತು. ಕಾಲ್ ರಿಸೀವ್ ಆದ್ರೂ 10 ಸೆಕೆಂಡ್ ಯಾರೂ ಮಾತಾಡ್ಲಿಲ್ಲ. ಕೊನೆಗೆ ಗೌತಮ್ನೇ, ಪಟೇಲ್ರೇ ಅಂದ. ಆ ಕಡೆಯಿಂದನೂ ಒಂದು ಧ್ವನಿ ಕೇಳಿಸ್ತು. ಅದರಲ್ಲಿ ಗೌರವ, ಪ್ರೀತಿ, ಕಾಳಜಿ ಎಲ್ಲವೂ ಇತ್ತು. ಶರಣ್ ರೇ ಚಿಕ್ಕದೊರೆ. ಆ ಮಾತು ಕೇಳಿ ಗೌತಮ್ ಒಂದು ಕ್ಷಣ ಮೌನವಾದ.
ಗೌತಮ್ ಯಾರಿಗೆ ಕಾಲ್ ಮಾಡ್ತಿದ್ದ? ಗೌತಮ್ ಅನ್ವಿತಾ ಮತ್ತೆ ಅವಳ ಫ್ಯಾಮಿಲಿನ ಈ ಪ್ರಾಬ್ಲಮ್ ಇಂದ ಹೇಗೆ ಆಚೆ ತರ್ತಾನೆ? ಕಬೀರ್ ಅನ್ವಿತಾಗೆ ಹೆಲ್ಪ್ ಮಾಡ್ತಾನ?
ಮುಂದಿನ ಕಥೆ ತಿಳಿಯಲು PocketFM YouTube ಚಾನೆಲ್ನಲ್ಲಿ ಮುಂದಿನ ಎಪಿಸೋಡ್ಗಳನ್ನು ನೋಡಿ ಮತ್ತು ರಾಯಲ್ ವಾರಸದಾರ ಎಲ್ಲಾ ಎಪಿಸೋಡ್ಗಳನ್ನು ಕೇಳಲು PocketFM app ಈಗಲೇ ಡೌನ್ಲೋಡ್ ಮಾಡಿ. ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ನೀಡಲಾಗಿದೆ.